ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. 3-4 ಸುದ್ದಿಗಳನ್ನು ನಿಮ್ಮ ಗಮನಕ್ಕೆ ತರುವಂಥದ್ದು ಇವತ್ತಿನ ವಿಶೇಷ ಕಾರ್ಯಕ್ರಮ. ಸೂಲಿಕೆರೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಲವು ಕಾಮಗಾರಿಗಳಿಗೆ ST Somashekar ಚಾಲನೆ. ಬಸವೇಶ್ವರ ನಗರದಲ್ಲಿ ಅಸಮಾಧಾನಗೊಂಡು ಭಾಷಣ ಮಾಡದೆ ತೆರಳಿದ ST Somashekar. ರಾಜ್ಯಸಭೆಯಲ್ಲಿ ದೇವೇಗೌಡರ ಮಾನವೀಯ ಭಾವನಾತ್ಮಕ ಮನವಿ. ಬೆಂಗಳೂರು ನಗರ ಮತ್ತೆ ಪಾರ್ಕಿಂಗ್ ಮಾಫಿಯಾ, ಆಮ್ ಆದ್ಮಿ ಪಕ್ಷ ಕಟು ಟೀಕೆ. ಈ 4 ವಿಚಾರಗಳನ್ನು ನಿಮ್ಮ ಗಮನಕ್ಕೆ ತರುವ ಪ್ರಯತ್ನ ನಮ್ಮದು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸೂಲಿಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ವಿವಿಧ ಕಾರ್ಯಕ್ರಮಗಳಲ್ಲಿ ಯಶವಂತಪುರ ಕ್ಷೇತ್ರದ ಶಾಸಕ ST Somashekar ಅವರು ಪಾಲ್ಗೊಂಡಿದ್ದರು. ಕಾರ್ಯಕ್ರಮದಲ್ಲಿ ಅನೇಕ ಕಾಮಗಾರಿಗೆ ಚಾಲನೆ, ಉದ್ಘಾಟನೆಗಳು ಸೇರ್ಪಡೆಯಾಗಿತ್ತು. ಮೊದಲದಾಗಿ ಅಂಗನವಾಡಿ ಕೇಂದ್ರದ ಮೊದಲ ಮಹಡಿ ಉದ್ಘಾಟನೆ ಬಸವೇಶ್ವರ ನಗರ ಕೊಮ್ಮಘಟ್ಟದೊಳಗೆ ಉದ್ಘಾಟನೆಗೆ ಶಂಕುಸ್ಥಾಪನೆಯನ್ನು ನೆರವೇರಿಸಿದರು. ಅದೇ ರೀತಿ ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನು ಮಾಡಿದರು ಬಸವೇಶ್ವರ ನಗರದಲ್ಲಿ. ಕೆ ಕೃಷ್ಣಸಾಗರ ಏಕದಂತ ಲೇಔಟ್ನಲ್ಲಿ ಒಳಚರಂಡಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಚೌಡೇಶ್ವರಿ ನಗರದಲ್ಲಿ ನೂತನ ಬೋರ್ವೆಲ್ ಉದ್ಘಾಟನೆಯನ್ನು ಮಾಡಿದರು. ಹೊಸ ಬೈರೋಳಿಯಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಟ್ಟಡಕ್ಕೆ ಕಾಮಗಾರಿಗೆ ಶಂಕುಸ್ಥಾಪನೆಯನ್ನು ಮಾಡಿದರು. ಸೂಲಿಕೆರೆ ಗ್ರಾಮದಲ್ಲಿ ಕುಡಿಯುವ ನೀರಿನ ಘಟಕದ ಉದ್ಘಾಟನೆಯನ್ನು ಮಾಡಿದರು. ಸೂಲಿಕೆರೆ ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರದ ಮೊದಲನೇ ಮಹಡಿಯ ಉದ್ಘಾಟನೆಯನ್ನು ನೆರವೇರಿಸಿದರು. ರಾಮಚಂದ್ರದಲ್ಲಿ ಅಂಗನವಾಡಿ ಕೇಂದ್ರ ಮೊದಲನೇ ಮಹಡಿಯ ಉದ್ಘಾಟನೆ ಆಯಿತು. ರಸ್ತೆ ಡಾಂಬರೀಕರಣ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿತು. ಇದಿಷ್ಟು ಒಟ್ಟಾರೆಯಾಗಿ ಸೂಲಿಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಂಥ ಕಾಮಗಾರಿಯ ಒಂದಷ್ಟು ವಿವರಗಳನ್ನು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ. ಕಾರ್ಯಕ್ರಮದಲ್ಲಿ ಅನೇಕ ಸ್ಥಳೀಯ ಮುಖಂಡರುಗಳು ಕೂಡ ಭಾಗವಹಿಸಿದರು. ಅದರ ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ ನಿಮ್ಮ ಗಮನಕ್ಕೆ.
ನಾರಾಯಣಾಯ ವಿದ್ಮಹೇ ಕನ್ಯಾಕುಮಾರ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. महागणपति महाराज की, एकदंत महाराज की, विघ्नराजा महाराज की। हर हर नमः पार्वती पति शिव हर हर महादेव। व्यापार उद्योग व्यवहार राजकीय क्षेत्रस्य दिने दिने वर्षे वर्षे।
ಮುಚ್ಕೊಳ್ರಮ್ಮ.
ಇಲ್ಲಿ ನೋಡಿ, ಇಲ್ಲಿ ಅಪ್ಪ.
ಸೋಮಶೇಖರ್ ಗೌಡ್ರಿಗೆ, ಸೋಮಶೇಖರ್ ಗೌಡ್ರಿಗೆ.
ಅಧ್ಯಕ್ಷ, ಆ ಕಡೆ ಹೋಗು, ಆ ಕಡೆ ಹೋಗು, ಆ ಕಡೆ ಹೋಗು. ಹಾ ಹಾ.
ನೀವೇ ತಕೊಂಡ್ಬಿಟ್ರೆ ನಾವೇನ್ ತೆಗಿಂಗಿಲ್ವ?
ಅರಿ.
ಹಾಕೋಣ, ಅದು ಎತ್ಕೊಬಿಡಿ ಇವಾಗ ಹಾಕಿ.
ಅರೆ ಅಲ್ಲಿ.
ಸೈಡ್ ಸೈಡು
ಏ ಶಿವರಾಜಣ್ಣ,
ಅದು ಹಾಕಕ್ಕಾಗಲ್ಲ ಕಣೋ. Side side.
ಅದಾದಮೇಲೆ ಸೂಲಿಕೆರೆ ಗ್ರಾಮ ಪಂಚಾಯತ್ ಸೇರಿದ ಬಾಬಾ ಸಾಹೇಬರ ಪಾಳ್ಯ ಬಸವೇಶ್ವರ ನಗರದೊಳಗೆ ಒಂದು ಸ್ವಲ್ಪ ಅಸಮಾಧಾನವಾಯಿತು ಸೋಮಶೇಖರ್ ಅವರಿಗೆ. ಆ ಅಸಮಾಧಾನವನ್ನು ನುಂಗಿಕೊಂಡು ಅವರ ಭಾಷಣವನ್ನು ಮಾಡದೆ ಅಲ್ಲಿಂದ ಬೇರೆ ಕಾರ್ಯಕ್ರಮ ಇದೆ ಅಂತೇಳಿ ಅನ್ಯ ನಿಮಿತ್ತವಾಗಿ ಅವರು ತೆರಳಿದರು. ಏನು ಬೇಸರವಾಯಿತು, ಯಾಕೆ ಬೇಸರವಾಯಿತು? ಬಸವೇಶ್ವರ ನಗರದ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿದ ಸಂದರ್ಭದೊಳಗೆ ಅನೇಕ ಪ್ರಮುಖರು ಉಪಸ್ಥಿತರಿದ್ದರು. ಅಲ್ಲಿಯ ಸೂಲಿಕೆರೆ ಪಂಚಾಯಿತಿಯ ಅಧ್ಯಕ್ಷ ಚಿಕ್ಕಣ್ಣ, ತಿಮ್ಮೇಗೌಡರು, ಶೋಭಾ ತಿಮ್ಮೇಗೌಡರು, ಬಿ ಕೃಷ್ಣಪ್ಪನವರು ಎಲ್ಲ ಉಪಸ್ಥಿತರಿದ್ದರು. ಆ ಉಪಸ್ಥಿತರಿದ್ದ ಸಂದರ್ಭದೊಳಗೆ ಸಾರ್ವಜನಿಕರಿಗೆ ಸಂವಾದ ಕಾರ್ಯಕ್ರಮ ನಡೀತಾ ಇತ್ತು. ಅನೇಕರು ತಮ್ಮ ಸಮಸ್ಯೆಗಳನ್ನು ನಾವು ಹೇಳ್ತಾ ಇದ್ದರು. ಬಿ ಕೃಷ್ಣಪ್ಪನವರು ಕೂಡ ಮಾತನಾಡಿ, ಸೋಮಶೇಖರ್ ಅಂತ ಶಾಸಕರು ಸಿಗೋದಿಲ್ಲ, ಅತ್ಯುತ್ತಮವಾದ ಕೆಲಸವನ್ನು ಮಾಡಿದ್ದಾರೆ, ಈ ಭಾಗದೊಳಗೆ 10 ಹಲವು ಕಾರ್ಯಗಳಾಗಿದೆ, ಯಾವ ಶಾಸಕರು ಈ ಕೆಲಸವನ್ನು ಮಾಡೋದಿಲ್ಲ, ಹಾಗಾಗಿ ಮತ್ತೆ ಅವರಿಗೆ ನಾವು ಬೆಂಬಲವನ್ನು ಕೊಡಬೇಕು, 2028ರನ್ನು ಗೆಲ್ಲಿಸ್ಕೊಳ್ಬೇಕು ಅನ್ನುವಂಥ ಮಾತುಗಳನ್ನು ಆಡಿದರು.
ಒಂದು 79 80 ಎಕರೆನ ಆ ಬಡಾವಣೆಯನ್ನ ಎಲ್ಲಾ ರೋಡ್ಗಳನ್ನ ಮಾಡಿಸಿ ಕಾಂಕ್ರೀಟ್ ಹಾಕಿ ಮಾಡೋದು ಅಂದ್ರೆ ತುಂಬಾನೇ ಕಷ್ಟ. ಈ ಒಂದು ಬಡಾವಣೆಗೆ ಮಾಡೋದನ್ನ 2 ಪಂಚಾಯಿತಿಗೆ ಮಾಡ್ಬೋದು. ಆ ಹಣದಲ್ಲಿ 2 ಪಂಚಾಯಿತಿಲಿರುವಂತ ಹಳ್ಳಿಗಳಿಗೆಲ್ಲ ಕೆಲಸ ಮಾಡ್ಬೋದು. ಅಷ್ಟು ಹಣವನ್ನ ಇಲ್ಲಿ ತಂದು ಹಾಕಿ ಮಾಡ್ತಾ ಇದ್ದಾರೆ. ಅವರೆಲ್ಲಾದ್ರೂ ಇರ್ಲಿ ಬಂಧುಗಳೇ, ಅವ್ರು ಯಾವ ಪಕ್ಷದಲ್ಲಾದ್ರೂ ಎಲ್ಲಾದ್ರೂ ಇರ್ಲಿ, ನಮಗೆ ಬೇಕಾಗಿರೋದು ಯಾರು? ಕೆಲಸಗಾರರು, ಅಭಿವೃದ್ಧಿ 24x7 ಕೆಲಸ ಮಾಡುವಂತ ವ್ಯಕ್ತಿ ನಮಗೆ ಬೇಕು. ಅದನ್ನ ತಾವು ಮನಸ್ಸಲ್ಲಿ ಇಟ್ಕೊಬೇಕು. ಹೇಳಿದ ಆಯ್ತಾ? ನಾವು ಕೂಡ ಅವ್ರ ಜೊತೆಲೇ ಇದ್ದೇವೆ, ಕೆಲಸ ಮಾಡಿಸಿದ್ದೇವೆ. ಈಗ ಬಸವಣ್ಣನ ಗುಡಿಗೆ ಕಾಂಪೌಂಡ್ ಯಾರು ಹಾಕೊಟ್ರು, ಕಾಂಕ್ರೀಟ್ ಯಾಕೆ ಹಾಕೊಟ್ರು, ಭಿಕ್ಷೆ ಬೇಡಿ ಅದನ್ನ ಕಟ್ಟಿದ್ದೇನೆ ನಾವು. ಇವರು ಅದಕ್ಕೆ ಅಧ್ಯಕ್ಷರಿದ್ದಾರೆ ಹನುಮಣ್ಣವರು, ನಾನು ಕೂಡ ಗೌರವ ಅಧ್ಯಕ್ಷರಿದ್ದೇನೆ. ಇವ್ರದೇ ಬೇಡಿಕೆ, ಅಲ್ಲೊಂದು ಸಮುದಾಯ ಭವನ ಕಟ್ಟಬೇಕು, ಸಣ್ಣ ಪುಟ್ಟ ಬಡ ಮಕ್ಕಳೆಲ್ಲ ಮದುವೆ ಮುಂಚೆ ಮಾಡ್ಕೊಂಡು ಹೋಗ್ತಾರೆ ಅಂತೇಳಿ. ತುಂಬಾ ಚಿಕ್ಕದು ಮಾಡೋದು ಬೇಡ ಅಂತೇಳಿ ಅದಕ್ಕಿಂತ ಮುಂಚೆ ನಾನು ಚಳಿಗಾಲದಲ್ಲಿ ನಮ್ಮೂರು ಒಂದು ಮುದ್ರಾಯಸ್ವಾಮಿ ಸಮುದಾಯ ಭವನ ಮಾಡಿದ್ದೀನಿ ನಾನು. ಅದಕ್ಕೂ ಕೂಡ ಕಾಂಕ್ರೀಟ್ ಇವ್ರದೇ, ಚಳಿಗಾಲದಿಂದ ರೋಡ್ ಇವ್ರದೇ, ಮೋರಿ ಇವ್ರದೇ, ಕಾಂಪೌಂಡ್ ಇವ್ರದೇ, ಬೇರೆ ಯಾರು ಮಾಡಲಿಲ್ಲ. ಅವ್ರ ಹೆಸರಿದೆ ಅಲ್ಲಿ. ಹಾಗಾಗಿ ನಾವೊಂದು ಉತ್ತಮವಾದಂತ ಶಾಸಕರನ್ನ ಈ ಭಾಗದಲ್ಲಿ ಪಡೆದಿದ್ದೇವೆ. ಬೇರೆ ಯಾವುದೇ ತರವಾದ ಏನು ಯೋಚನೆ ಮಾಡುವಂಥದ್ದು ಬೇಡ. ಇನ್ನು ಉಳುಕಿ ಕೆಲಸ.
ತಿಮ್ಮೇಗೌಡರು ಕೂಡ ಮಾತನಾಡಿ, ಈ ಹಿಂದೆ ಸೋಮಶೇಖರ್ ಕೆಲವೊಂದು ವಿರೋಧ ಇದ್ದರೂ ಕೂಡ ನಾವು ಅನೇಕ ಕೆಲಸಗಳನ್ನು ಮಾಡಿದೆ, ಆದರೆ ಈ ಕೆಲಸ ಕಾರ್ಯಗಳಿಗೆ ಜನರ ಸಹಕಾರ ಅಗತ್ಯ ಇದೆ. ಸೋಮಶೇಖರ್ ಅತ್ಯುತ್ತಮವಾದ ಕೆಲಸವನ್ನು ಮಾಡಿದ್ದಾರೆ, ಇಲ್ಲಿ ಸಮಸ್ಯೆಯನ್ನು ಬಗೆಹರಿಸಿದ್ದಾರೆ. ಒಂದಷ್ಟು ಸಮಸ್ಯೆಗಳಿದೆ, ಕುಡಿಯುವ ನೀರಿನ ಸಮಸ್ಯೆ ಇದೆ, ಓವರ್ ಹೆಡ್ ಟ್ಯಾಂಕ್ ಬೇಕಾಗಿದೆ, ನೀರಿನ ಸಮಸ್ಯೆ ಇದೆ, ಇದನ್ನು ಬಗೆಹರಿಸಿಕೊಡಿ ಅಂತ ಮನವಿಯನ್ನು ಮಾಡಿದರು.
ಪಂಚಾಯತಿ ಜಾಗ ಮಾಡಿಸುವಾಗ ನಮ್ಮ ಸಾಹೇಬ್ರೆ ವಿರೋಧ ಮಾಡೋದು. ನಾನು ಸಾಹೇಬ್ರ ವಿರೋಧ ಕಟ್ಕೊಂಡು BDA 6 ತಿಂಗಳು ಸಾಹೇಬ್ರು ಪರವಾಗಿ ಅಲ್ಲಿ ಹೋರಾಟ ಮಾಡಿ ಪಂಚಾಯತಿ ಜಾಗ ಮಾಡಿಸ್ಕೊಂಡ್ ಬಂದೆ. ಆ ಜಾಗದ ಭೂಮಿ ಪೂಜೆ ಕರ್ಕೊಂಡೋದೆ ನಾನು. ಅವತ್ತಿನ ಆಡಳಿತ ಮಂಡಳಿ ಎಷ್ಟು ಮಟ್ಟಿಗೆ ನಡ್ಸ್ಕೊಂಡ್ರು ಅಂದ್ರೆ ಅಷ್ಟು ಮಟ್ಟಿಗೆ ನಡ್ಸ್ಕೊಂಡ್ರು. ಆಮೇಲೆ ತಿರ್ಗಾ ನಾವು ಕಟ್ಟಡ ಉದ್ಘಾಟನೆ ಕರ್ಕೊಂಡು ಹೋದಾಗ ಬೈದು ಸಾಹೇಬ್ರನ್ನ, ನಿನಗೆ ಬುದ್ಧಿ ಐತೆ ಗೌಡ, ಯಾಕೆ ಮಾಡಿಸ್ತೀನಿ ನೋಡ್ರ ಅವ್ರನ್ನ ಮಾಡ್ತಾ ಇರೋದು ಅಂತ. ನಂಗೆ ಅವಾಗ ಮನಸ್ಸು ಬಂತು, ಏನೇ ಆಗ್ಲಿ ನಾನಾಗ್ಲಿ ನಮ್ಮ ಶ್ರೀಮತಿಯರಾಗ್ಲಿ ಪಂಚಾಯತಿ ಹೋಗ್ಲೇಬೇಕು ಅಂತ. ಇನ್ನು 6 ತಿಂಗಳಿದ್ದಂಗೆ ನಾವು ಸಾಹೇಬ್ರೆಲ್ಲ ಕ್ಯಾಟಗರಿ ಮಾಡಿಸ್ಕೊಟ್ರು. ಏನ್ ಮಾಡ್ತೀರೋ ಗೊತ್ತಿಲ್ಲ, ಕೃಷ್ಣಣ್ಣನ ಅಬ್ಸರ್ವರ್ ಆಗಿ ಹಾಕಿದ್ರು ನಮ್ಗೆ ಸೂಲಿಕೆರೆ ಪಂಚಾಯತಿ. ಅವತ್ತು ನನ್ನ ಪರವಾಗಿ ಬಲಗೈ ಬಂಟ್ರಾಗಿ ನಿಂತ್ಕೊಂಡು ಅಂದ್ರೆ ಇನ್ನೂ ನಮ್ಗೆ ಈ ಕಡೆ ಒಂದು 5 ರಸ್ತೆ ಇದೆ ಅಣ್ಣ, ಈ ಕಡೆ ಒಂದು 10-12 ರಸ್ತೆ ಇದೆ, ಈ ಕಡೆ ಎಲ್ಲ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಲ್ಲ. ನಮ್ಮ ಕಾರ್ಯಕ್ರಮಕ್ಕೆ 100 ಜನ ಬರೀ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಇದ್ರು. ಅವರೇ ಫುಲ್ಲು 3000 ಜನಕ್ಕೆ ಅನ್ನದಾನ ಮಾಡಿಸಿದ್ರು. ಅಷ್ಟು ವ್ಯಾಲೆಂಟ್ರಿ.
ನಾವೇನಂದ್ರೆ ನಾನೇ ನಂಬಿಕೆ ನನ್ನ ಯಾವತ್ತು ನನ್ನ ಮನೆ ಮಾಡ್ಕೊಳ್ಳೋಣ ಮನೆ ಮಾಡ್ಕೊಳ್ಳೋಣ ಅಂತ ನಾನು ಸಾಹೇಬ್ರ ಯಾವತ್ತೂ ಕೇಳಿಲ್ಲ. ಕೇಳಿದ್ರೆ ಬೇಕಾದ್ರೆ ಸಾಹೇಬ್ರು ಇಲ್ಲೇ ಹೇಳಿ, ಯಾಕೆ ಗೌಡ ನಿಮ್ಗೆ ಮಾಡ್ಕೊಟ್ಟಿದ್ದೀನಿ, ಇಂಥದ್ದು ಮಾಡ್ಕೊಟ್ಟಿದ್ದೀನಿ. ನಾವು ಅವ್ರೇನ್ ಹೇಳಿದ್ರು, ಮೊನ್ನೆ ಯಾವ ಚುನಾವಣೆ ಬಂತು, ಏ ಗೌಡ ಬೇಡ ಬಿಡು ಸುಮ್ಮನೆ ಆಗಿದೆ. ಅವ್ರ ಗೆರೆನ ನಾನು ದಾಟಿಲ್ಲ, ದಾಟೋದು ಇಲ್ಲ. ಇವತ್ತು ಏನೋ ಕೃಷ್ಣ ಹೇಳಿದ್ರು
ಅದಾದಮೇಲೆ ಕೆಲವೊಬ್ಬರಲ್ಲಿ ಸ್ಥಳೀಯರು ಅನೇಕ ಸಮಸ್ಯೆಗಳ ಒಂದಷ್ಟು ಹೇಳ್ತಾ ಹೋದರು, ಮನವಿಯನ್ನು ಕೊಟ್ಟರು. ಆ ಸಂದರ್ಭದೊಳಗೆ ಸೋಮಶೇಖರ್ ಅವರು ಮಾತನಾಡಬೇಕಾಯಿತು. ಅಷ್ಟೊಂದು ಕೆಲವೊಬ್ಬರು 15 ವರ್ಷಗಳಿಂದ ಈ ವಿಭಾಗದಲ್ಲಿ ಕೆಲಸ ಕಾರ್ಯಗಳೇ ಆಗಿಲ್ಲ, ಬಸವೇಶ್ವರ ನಗರದೊಳಗೆ ಎಲ್ಲ ತೊಂದರೆಗಳಿದೆ ಅನ್ಲಿಕ್ಕೆ ಶುರು ಮಾಡಿದ್ರು.
ರೋಡ್ ನೀರಿಲ್ಲ, ಒಂದು ಬೋರು ಖರ್ಚು ಸುಮಾರು ಮೂರು ಸಾರಿ ಮದನಿ ಕೊಟ್ಟಿದ್ದೀನಿ, ನಿಮ್ಗೂ ಕೊಟ್ಟಿನಿ ಸಾಹೇಬ್ರು.
ಅಲ್ಲಿ ನಾನು ಹೇಳ್ತಾ ಇದ್ದೀನಿ ಅಣ್ಣ, ಒಂದ್ ನಿಮಿಷ. ಈಗ ನಾನು ಹೇಳ್ತಾ ಇದ್ದೀನಿ,
ತಿಂಗಳು ಹೋದ್ರೆ 6 ತಿಂಗಳು ನಮ್ಮ ಕಡೆ ಕಳ್ಸ್ಕೊಟ್ಬಿಡಿ, ಪಂಚಾಯತಿ ಕಳ್ಸ್ಕೊಡಿ, ನಮಗೆ ಕಳ್ಸ್ಕೊಡಿ ಫಸ್ಟು. ಅವ್ರಿಗೆ ಹೇಳಿದ್ರಿ ನೀವು, ಅವ್ರು ಕುಂತು ಮಾತಾಡಿ ಅಂತ ಹೇಳಿದ್ರಿ ನೀವು. ಕುಂತು ಮಾತಾಡಿದ್ರೆ ಈಗ ಇಲ್ಲೇ ನೋಡ್ತಾ ಹೊರ್ತು ಅಲ್ಲಿ ಕಳ್ಸ್ಕೊಡಿ 6 ತಿಂಗಳು. ಏನು ಇಷ್ಟಿಷ್ಟ ಎಲ್ಲೋಗಿ
ಆಗೋಯ್ತು, ಅದೇ ಅದೇ ಅದಕ್ಕೆ ಹೇಳ್ತಾ ಇದ್ದೀನಿ, ಆಗೋಯ್ತು. ನಾನು ಹೇಳ್ತಾ ಇದ್ದೀನಿ ಅದನ್ನೇ ಬಿಡಿ.
ಸರ್?
ಇಲ್ಲ ಬಂದು ಮೂರ್ನಾಲ್ಕು ಸಾರಿ ಕೊಟ್ಟವ್ರೆ, ಇಲ್ಲ ಬಂದು ಕೊಟ್ಟವ್ರೆ, ಕೊಟ್ಟವ್ರೆ
4 ಸಾರಿ ಆಫೀಸ್ಗೆ ಬಂದು ಕೊಟ್ಟಿದ್ದೀನಿ, ಇನ್ನೂ 2 ಸಾರಿ ಕೊಟ್ಟಿದ್ದೀನಿ,
ಸರ್, ಹೋದ್ ಸರಿ ನಾನ್ ಬಂದು ಇಲ್ಲೇ ಹೇಳಿ ಕೊಟ್ಟೋದೆ ಸರ್.
ಕೊಟ್ಟರು ಕೊಟ್ಟವ್ರೆ.
ಎಲ್ಲ ಕೊಟ್ಟಿದ್ದೀನಿ ಸರ್, 3-4 ಸಾರಿ ಕೊಟ್ಟಿದ್ದೀನಿ.
ಈಗ ಅಮ್ಮ ಒಂದ್ ನಿಮಿಷ ನಾನು ಮಾತಾಡ್ತೀನಿ ಬಿಡಿ ಅಣ್ಣ, ನಾನು ಮಾತಾಡ್ತೀನಿ, ಸಾಹೇಬ್ರು ಮಾತಾಡ್ತೀನಿ ಬಿಡು, ಸಾಹೇಬ್ರು ನಾನು ನಿಮ್ ಪರವಾಗಿ ಮಾತಾಡ್ತಾ ಇದ್ದೀನಿ. ಈಗ ಆ ಭಾಗ BBMP ಬರ್ತಾ ಇರೋದು ಆಯ್ತಾ? ನಾನು ಏನ್ ಹೇಳ್ತಾ ಇದ್ದೀನಿ, ನೀವು BBMPಗೆ ಯಾರು ನಿಲ್ಸ್ಕೊತೀರೋ ಬಿಡ್ತೀರೋ ಕೆಲಸ ಮಾಡ್ಕೊಡಿ ಅಂತ ಹೇಳ್ತಾ ಇದ್ದೀನಿ. ನೀವು ಅದೇ ಹೇಳೋದು, ನಾನು ಅದೇ ಹೇಳೋದು. ಪಂಚಾಯತಿ ವ್ಯಾಪ್ತಿ ಬರಂಗಿದ್ರೆ ಈಗ ನೋಡಿ, ನಮ್ಮ ಪಂಚಾಯತ್ ಯಾರು ಕಂಪ್ಲೇಂಟ್ ಹೇಳಲ್ಲ.
ಅಲ್ಲಿ ಯಾರಿದ್ದಾರೆ ಅಂತ ಯಾರು ಗೊತ್ತು? MLA ನಮ್ಮ ಸಾಹೇಬ್ರು ನಮ್ಮವ್ರೇ ಅಲ್ವಾ, ಬೇರೆಯವ್ರು ಅವರು ನಮ್ಮವರೇ ತಾನೆ.
ಅದಕ್ಕೆ ಸಾಹೇಬ್ರಿಗೆ ಹೇಳ್ತಾ ಇರೋದು, ಏನ್ ಕಾರ್ಪೊರೇಷನ್ ಅವರು ಮಾತಾಡ್ತಾರೆ ಸರ್.
ಅವ್ರಿಗೋಸ್ಕರ ನಿಂತ್ಕೊಂಡು ಹೋರಾಟ ಮಾಡಲ್ವಾ MLA ಅವ್ರಿಗೆ?
ಅಂದರೆ 15 ವರ್ಷ ಏನು ಕೆಲಸವೇ ಆಗಿಲ್ವೇ, ಸಾಕಷ್ಟು ಕೆಲಸಗಳಾಗಿದೆಯಲ್ಲ ಅಂತಂದು ಹೇಳಿದಾಗಲೂ ಕೂಡ ಅಲ್ಲಿರೋರು 15 ವರ್ಷದಿಂದ ನಮ್ಮ ಲೇಔಟ್ಗಾಗಿಲ್ಲ, ನಮ್ಮ ಲೇಔಟ್ಗಾಗಿಲ್ಲ ಅನ್ನುವಂಥ ಮಾತುಗಳನ್ನು ಕೇಳಿದಾಗ ಸ್ವಲ್ಪ ಬೇಸರ ಆಯಿತು. ಯಾಕೆಂದರೆ ಬಸವೇಶ್ವರ ನಗರ ಅಂದರೆ ಬಾಬಾ ಸಾಹೇಬ್ರಪ್ಪ ಹೇಳಲಿಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ಅಭಿವೃದ್ಧಿ ಕೆಲಸವನ್ನು ಎಸ್ ಟಿ ಸೋಮಶೇಖರ್ ಅವರು ಮಾಡಿದ್ದಾರೆ ಅಂತೇಳಿ. ಕಾಂಕ್ರೀಟ್ ರಸ್ತೆಗಳಾಗಿದೆ, ಒಳಚರಂಡಿ ವ್ಯವಸ್ಥೆಗಳಾಗಿದೆ, ಕುಡಿಯುವ ನೀರಿನ ವ್ಯವಸ್ಥೆಯಾಗಿದೆ, ಬೋರ್ವೆಲ್ ವ್ಯವಸ್ಥೆಗಳಾಗಿದೆ. ಈ ರೀತಿ ಸಾಲು ಸಾಲು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದರೂ ಕೂಡ ಇನ್ನೂ ಮಾಡಿಲ್ಲ, ಇನ್ನೂ ಮಾಡಿಲ್ಲ, ಏನೂ ಆಗಿಲ್ಲ. ಆಗಬೇಕಾದ್ದನ್ನು ಹೇಳಬೇಕಿತ್ತು, ಏನನ್ನೂ ಮಾಡಿಲ್ಲ ಅಂತ ಸಾರ ಸಗಟಾಗಿ ಒಂದೇ ಸಲ ಗಂಟು ಮೂಟೆ ಕಟ್ಟಿ ಎಸೆದ ಹಾಗೆ ಮಾತನಾಡಿದ್ದಕ್ಕೆ ಸೋಮಶೇಖರ್ ಅವರು ಬೇಸರಗೊಂಡು ಎದ್ದು ನಿಂತು ಸೀದಾ ಕಾರ್ ಹತ್ಕೊಂಡು ಹೊರಟೋದ್ರು. ಅಸಮಾಧಾನವಾಗಿದೆ ಅನ್ನುವಂಥದ್ದು ಅನೇಕರು ಮಾತನಾಡ್ತಾ ಇದ್ದರು. ಇದಿಷ್ಟು ಏನಾಯಿತು, ಅಲ್ಲಿ ಯಾರ್ಯಾರು ಭಾಷಣ ಮಾಡೋದು ಅನ್ನೋದು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ. ಇದು ಎರಡು ಸೂಲಿಕೆರೆ ಗ್ರಾಮ ಪಂಚಾಯತಿಗೆ ಸೇರಿದಂಥ ವರದಿಯಾದರೆ, ರಾಜ್ಯಸಭೆಯೊಳಗೆ ಮಾಜಿ ಪ್ರಧಾನಿಗಳು ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ HD ದೇವೇಗೌಡರವರು ಗದ್ಗದಿತರಾಗಿ ಮಾತನಾಡಿದ್ದಾರೆ. ಕರ್ನಾಟಕದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಅಗಾಧವಾಗಿದೆ. ತಮಿಳುನಾಡು, ಗೋವಾ, ಆಂಧ್ರ ರಾಜ್ಯಗಳ ಒಂದಷ್ಟು ಒತ್ತಡಕ್ಕೆ ರೈತರು ನಲುಗಿ ಹೋಗಿದ್ದಾರೆ.
ಇನ್ನು ಒಂದು ತಿಂಗಳು ಮಾತ್ರ ನನ್ನ ರಾಜ್ಯಸಭೆಯ ಅವಧಿ ಇದೆ, ಅಷ್ಟೇ ಅಲ್ಲ ನಾನು ಕೊನೆಯ ಘಟ್ಟದೊಳಗಿದ್ದೇನೆ, ದಯಮಾಡಿ ಸಮಸ್ಯೆಯನ್ನು ಬಗೆಹರಿಸಿ ಕೊಡಿ ಅಂಥೇಳಿ ಕಣ್ಣೀರಿಡುತ್ತಾ ಭಾವನಾತ್ಮಕವಾಗಿ ಕೈ ಜೋಡಿಸಿ ರಾಜ್ಯಸಭೆಯಲ್ಲಿ ಮಾತನಾಡಿದ್ದಾರೆ. ದೇವೇಗೌಡರು ಮಾತನಾಡಿದ್ದನ್ನು ಕೇಳಿದಾಗ ಎಲ್ಲರಿಗೂ ಕೂಡ ಒಂದು ರೀತಿಯ ಕಣ್ಣೀರು ಬಂದಿರುವುದು ಸಹಜ. ತಕ್ಷಣವೇ ಅದಕ್ಕೆ ಸಂಬಂಧಪಟ್ಟಂಥ ಸಚಿವರು ಅವರ ಮನೆಗೆ ಹೋಗಿ ಮಾತನಾಡಿದ್ದಾರೆ ಎನ್ನುವಂಥ ವರದಿ. ಆದರೆ ರಾಜ್ಯಸಭೆಯಲ್ಲಿ ದೇವೇಗೌಡರು ಮನವಿಯನ್ನು ಮಾಡಿ, ನನ್ನ ಜೀವವಿರುವವರೆಗೆ ಕಡೆ ಬೇರೆ ಎಲ್ಲೂ ಹೋಗುವುದಿಲ್ಲ, ನಮ್ಮವರು ಯಾರು ನಿಮ್ಮ ಜೊತೆಯಲ್ಲೇ ಇರುತ್ತೇವೆ, ದಯವಿಟ್ಟು ಸಮಸ್ಯೆಯನ್ನು ಬಗೆಹರಿಸಿಕೊಡಿ ಅಂತ ಕೇಳಿದ್ದಾರೆ. ಅವರು ಕೇಳಿದ ಹೇಳಿದ ಭಾವನಾತ್ಮಕವಾಗಿ ಮಾತನಾಡಿದ ಒಂದು ಸಣ್ಣ ವಿಡಿಯೋ ನಿಮ್ಮ ಗಮನಕ್ಕೆ.
Sir, drinking water is a major problem. Sir, we are all human beings. Sir, Karnataka people, on one side, Tamil Nadu, on the other side, Andhra Pradesh, on the other side, Goa. We don't know, sir. I am struggling from last 65 years. I moved a resolution in the assembly and passed a resolution unanimously. I was an independent member on what has happened about the Kaveri dispute. Sir, today is the fag end of my life. I only appealed to this august house. I only appeal whether I will be here or not. My term may be over another 1 month. Please take care of Karnataka, knowing full well about the suffering of the farmer, the drinking water, sir, with folded hands. I beg of you, sir. I am with you. I will stand by with you. I have given an open promise. My son is in your cabinet. I am not going to make any change. Please see that the problem of the drinking water is solved. I will be grateful for you, sir, for having given me this much of time to speak.
ಇನ್ನು ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಮತ್ತೆ ಪಾರ್ಕಿಂಗ್ ಮಾಫಿಯಾ ಆಮ್ ಆದ್ಮಿ ಪಕ್ಷ ಕಟು ಟೀಕೆಯನ್ನು ಮಾಡ್ತಾ ಇದೆ. ಬೆಂಗಳೂರು ನಗರ ಅಭಿವೃದ್ಧಿ ಸಚಿವ ಆಗಿರ್ತಕ್ಕಂಥ DK Shivakumar ಅವರು ಈ ಮಾಫಿಯಾ ತಲೆ ಎತ್ತದಕ್ಕೆ ಕಾರಣೀಕರ್ತರಾಗಿದ್ದಾರೆ ಅಂಥೇಳಿ. ಯಾಕೆ ಅಂತ ಹೇಳಿದ್ರೆ, ಪಾರ್ಕಿಂಗ್ ಮಾಫಿಯಾ ಧೋರಣೆ ಕೈ ಬಿಡಬೇಕು ಅಂಥೇಳಿ ಇವತ್ತು ಏನು ಪ್ರೆಸ್ ಕ್ಲಬ್ಬಲ್ಲಿ ಕರೆದ ಪತ್ರಿಕಾಗೋಷ್ಠಿಯೊಳಗೆ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಡಾಕ್ಟರ್ ಸತೀಶ್ ಕುಮಾರ್ ಮಾತನಾಡಿ ಹೇಳಿದ್ದಾರೆ. DK Shivakumar ಅವರ ತಲೆ ಕೆಟ್ಟಿದೆ, ಅವರ ಜೇಬಿಗೆ ಕಣ್ಣು ಹಾಕುವ ನೀತಿಯಿಂದ ಬೆಂಗಳೂರಿಗರು ಮತ್ತೆ ಪಾರ್ಕಿಂಗ್ ಮಾಫಿಯಾಕ್ಕೆ ಬಲಿಯಾಗುವಂಥ ಪರಿಸ್ಥಿತಿ ಬಂದಿದೆ.
ಈಗಾಗಲೇ ಬೆಂಗಳೂರಿನ 5 ಪಾಲಿಕೆಗಳು ಈ ಕುರಿತು ಟೆಂಡರ್ ಕರೆದಿದ್ದಾರೆ. ಬೆಂಗಳೂರು ಜೇಬಿಗೆ ಕನ್ನ ಹಾಕ್ತಾ ಇದ್ದಾರೆ. ಪಾಲಿಕೆ ಕೇವಲ ವಾರ್ಷಿಕ 1.6 ಕೋಟಿ ರೂಪಾಯಿ ಆದಾಯಕ್ಕೋಸ್ಕರವಾಗಿ ಸಮಸ್ತ ಬೆಂಗಳೂರಿಗರ ಜನಸಾಮಾನ್ಯರ ಉಳಿತಾಯದ ಹಣವನ್ನು ಪಾರ್ಕಿಂಗ್ ಮಾಫಿಯಾಕ್ಕೆ ನೀಡುವಂಥ ದುರವಸ್ಥೆ ತಲೆದೋರ್ತಾ ಇದೆ. ಬೆಂಗಳೂರಲ್ಲಿ ಎಲ್ಲಂದ್ರಲ್ಲೇ ಬೇಕಾಬಿಟ್ಟಿ ಪಾರ್ಕಿಂಗ್ ಮಾಡ್ತಾರೆ ಅಂತ ಹೇಳಿ ಪೊಲೀಸ್ನವರು ಮತ್ತು DK Shivakumar ಅವರು ಹೇಳ್ತಾ ಇದ್ದಾರೆ. DK Shivakumar ಅವರ ಬೆಂಬಲಿಗರ ಉದ್ಧಾರಕ್ಕೆ ಈ ನಿಲುವನ್ನು ತೆಗೆದುಕೊಂಡಿದ್ದಾರೆ. ಇದು ಕೈ ಬಿಡಬೇಕು. ನೀವು ಸಂಚಾರ ಪೊಲೀಸ್ ಹಾಕಿದ್ರೆ ಮರು ನೇಮಕಗೊಳಿಸಿ ಅವ್ರ ಮುಖಾಂತರ ಸಂಚಾರ ವಿಭಾಗದ ಪೊಲೀಸರು ನಿರಂತರವಾಗಿ ರಸ್ತೆಗಳಲ್ಲಿ ಸರಿಯಾಗಿ ಜವಾಬ್ದಾರಿಯನ್ನು ನಿರ್ವಹಿಸಿದರೆ ಈ ತೊಂದರೆ ಆಗೋದಿಲ್ಲ. ಇದರಿಂದ ವಿಶ್ವದಲ್ಲಿಯೇ ಕುಖ್ಯಾತಿ ಪಡಿತಾ ಇದ್ದೇವೆ ನಾವು, ದಯವಿಟ್ಟು ಇದರ ಕೈ ಬಿಡಿ ಅನ್ನುವಂಥದ್ದನ್ನು ಒತ್ತಾಯವನ್ನು ಹಾಕಿದ್ದಾರೆ. ಡಾಕ್ಟರ್ ಸತೀಶ್ ಕುಮಾರ್ ಆಗ್ರಹಿಸಿದ್ದಾರೆ. ಪತ್ರಿಕಾಗೋಷ್ಠಿಯೊಳಗೆ ಆಮ್ ಆದ್ಮಿ ಪಕ್ಷದ ವಿವಿಧ ಪಾಲಿಕೆಗಳ ಮುಖ್ಯಸ್ಥರಾಗಿರ್ತಕ್ಕಂಥ ಅಶೋಕ್ ಮೃತ್ಯುಂಜಯ, ಶಶಿಧರ್ ಆರಾಧ್ಯ, ಮರಿಯಾ ಹುಸೇನ್, ಮುನೇಶ್ ಕುಮಾರ್, ಉಮೇಶ್ ಪಿಳ್ಳೇಗೌಡ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದಾರೆ. ಈ ಏನು ಪಾರ್ಕಿಂಗ್ ಮಾಫಿಯಾ ಮತ್ತೆ ತಲೆ ಎತ್ತಿದೆ, ಅದು ಕೈ ಬಿಡಬೇಕು ಅಂತ ಆಮ್ ಆದ್ಮಿ ಪಕ್ಷದ ಆಗ್ರಹ. ಅದರ ಒಂದು ತುಣುಕುಗಳು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ.
ಪಾರ್ಕಿಂಗ್ ನೀತಿಯನ್ನು ತರಲಿಕ್ಕೆ ಏನು ರಾಜ್ಯ ಕಾಂಗ್ರೆಸ್ ಸರ್ಕಾರ ಹೊರಟಿದೆ, ಇದು ತುಂಬಾ ಅಕ್ಷಮ್ಯ. ಅಂದ್ರೆ ಈ ಪಾರ್ಕಿಂಗ್ ನೀತಿಯನ್ನು ತಂದ್ರೆ ನಿಮ್ಮ ಟೂ ವೀಲರ್ ಆಗಲಿ ಕಾರ್ ಆಗಲಿ ಬೆಂಗಳೂರಿನ ಬೇರೆ ಬೇರೆ ಜನನಿಬಿಡ ಏನು ಬೀದಿಗಳಲ್ಲಿ ನಿಂತ್ರೆ ನೀವು ಪಾರ್ಕಿಂಗ್ ಶುಲ್ಕವನ್ನ ಕೊಡಬೇಕಾಗ್ತದೆ. ಅಥವಾ ನೀವೇನಾದ್ರು ಗಾಡಿಯನ್ನ ನಿಲ್ಲಿಸಿ ನೀವು ಹೊರಟಿದ್ರೆ ಅದನ್ನ ಟೋವಿಂಗ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಮರುಜಾರಿಗೆ ತರಲಿಕ್ಕೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಹೊರಟಿರ್ತಕ್ಕಂಥದ್ದು. ಆಮ್ ಆದ್ಮಿ ಪಾರ್ಟಿ ಇದನ್ನ ಅತ್ಯುಗ್ರವಾಗಿ ನಾವು ಖಂಡನೆ ಮಾಡ್ತೀವಿ. ಯಾಕಂತ ಹೇಳಿದ್ರೆ ನೀವು ಈಗಿರುವ ಏನು ಪೊಲೀಸ್ ವ್ಯವಸ್ಥೆಯಲ್ಲಿ ಏನು ಸಂಚಾರ ವಿಭಾಗ ಇದೆ, ಆ ಸಂಚಾರ ವಿಭಾಗವನ್ನ ಎಲ್ಲ ಆಯುಕ್ತರುಗಳು ಇದ್ದಾರೆ ಬೆಂಗಳೂರಿನಲ್ಲಿ. ವಲಯಗಳಿಗೆ ಒಬ್ಬೊಬ್ಬರು DCPಗಳನ್ನ ಆಯುಕ್ತರನ್ನಾಗಿ ತಾವು ನೇಮಕ ಮಾಡಿದ್ದೀರ. ಸೂಕ್ತವಾದ ಫೋರ್ಸ್ಗಳನ್ನ ತಾವು ಕೊಟ್ರೆ ಅವರು ಅಲ್ಲಿ ಟ್ರಾಫಿಕ್ ಅನ್ನ ನಿಯಂತ್ರಣ ಮಾಡ್ತಕ್ಕಂಥದ್ದು ಈ ವ್ಯವಸ್ಥೆಯನ್ನ ಮಾಡ್ತಾರೆ. ಮತ್ತೆ ಅದು ಬಿಟ್ಟು ಇವಾಗ ಏನು ಸಂಚಾರಿಗಳು ಅಂದ್ರೆ ವಾಹನ ಸಂಚಾರರು ಮಾಡ್ತಕ್ಕಂಥ ಉಲ್ಲಂಘನೆಗಳಿಗೆ ಆ ಉಲ್ಲಂಘನೆಗಳನ್ನ ಫೈನ್ ಮುಖಾಂತರ ತಾವು ಕಲೆಕ್ಟ್ ಮಾಡ್ತಾ ಇದ್ದೀರ ಡಿಜಿಟಲ್ ಮಾಧ್ಯಮದಲ್ಲಿ. ಅಲ್ಲಿ ನೀವು 50% ಡಿಸ್ಕೌಂಟ್ ಅನ್ನ ಕೊಟ್ಟು ತಾವು ಆ ಒಂದು ದಂಡವನ್ನ ಕಲೆಕ್ಟ್ ಮಾಡತಕ್ಕಂಥ ಕೆಲಸಗಳನ್ನ ಈಗ ಆಲ್ರೆಡಿ ಮಾಡ್ಬಿಟ್ಟಿದ್ದೀರಾ. ಯಾಕಂದ್ರೆ ಎಷ್ಟೋ ವಾಹನ ಸಂಚಾರಕ್ಕೆ ತಾವೇನೇನು ಉಲ್ಲಂಘನೆ ಮಾಡಿದೀವಿ ಅಂತಾನೆ ಗೊತ್ತಿಲ್ಲ, ಎಲ್ಲ ಟ್ರಾಫಿಕ್ನವ್ರು ಹಿಡಿದು ಫೈನ್ ಲಿಸ್ಟ್ ತೆಗೆದಾಗ ಇಷ್ಟಿಷ್ಟು ಉದ್ದ ಲಿಸ್ಟ್ಗಳು ಬರ್ತದೆ. ಆದ್ರೆ ಅಲ್ಲಿ ತಾವು ಈ ರೀತಿನೂ ಜನಗಳನ್ನ ಒಂದ್ ಕಡೆ ಮಾಡ್ತಾ ಇದ್ದೀರಾ. ಆಯ್ತು, ಜನ ತಾವು ಮಾಡಿರೋ ತಪ್ಪಿಗೆ ಅದು ಶಿಕ್ಷೆ ರೂಪದಲ್ಲಿ ಒಂದು ದಂಡವನ್ನ ಕಟ್ತಕ್ಕಂಥದ್ದು. ಆದ್ರೆ ಪಾರ್ಕಿಂಗ್ ನೀತಿಯನ್ನ ತಂದು 3 ಕಾಸು 4 ಕಾಸು ಟೆಂಡರ್ ಅನ್ನ ಕರೆದ್ಬಿಟ್ಟು ತಾವು DK Shivakumar ಅವರು ಯಾರಿಗೋಸ್ಕರ ಈ ಒಂದು ಪಾರ್ಕಿಂಗ್ ನೀತಿಯನ್ನ ತರ್ತಾ ಇದ್ದೀರಾ?
ಏನು ಬೆಂಬಲಿಗರು, ತಮ್ಮ ಬೆಂಬಲಿಗರು ಮತ್ತೆ ಬೇರೆ ಬೇರೆಯವರ ಏಳಿಗೆಗಾಗಿ, ಅಂದ್ರೆ ಅವ್ರ ಉದ್ಧಾರಕ್ಕಾಗಿ ಈ ಒಂದು ಪಾರ್ಕಿಂಗ್ ಇದನ್ನು ಟೆಂಡರ್ಗಳನ್ನ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ಸಾರ್ವಜನಿಕ ವಲಯಗಳಲ್ಲಿ ಚರ್ಚೆ ಆಗ್ತಾ ಇದೆ. ಏನು GBAಗಳಿಗೆ ಇದರಿಂದ ಪುಡುಗಾಸು ಸಿಗುತ್ತೆ, ಆದ್ರೆ ಬೆಂಗಳೂರಿನ ಜನರಿಗೆ.
4 ಸುದ್ದಿಗಳನ್ನು ನಿಮ್ಮ ಗಮನಕ್ಕೆ ಕೊಟ್ಟಿದ್ದೇನೆ. ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.